ರಾಜ್ಯದ ಗೃಹರಕ್ಷಕರಿಗೆ ಪೋಷಕರು ಒಂದು ಬದುಕು ಕಟ್ಟಿಕೊಳ್ಳುವುದಕ್ಕಾಗಿ ಈ ಒಂದು ಸಣ್ಣ ಮಾಹಿತಿ ನೀಡಲು ತಪ್ಪಿಲ್ಲ ಅಂತ ತಿಳಿದು ರಾಜ್ಯದ ಎಲ್ಲ ಗೃಹರಕ್ಷಕರ ಪೋಷಕರ ಪರವಾಗಿ ನಮಸ್ಕರಿಸುತ್ತಾ, ರಾಜ್ಯದಲ್ಲಿ ಸುಮಾರು 4ರಿಂದ 5 ಪೋಷಕರ ಗ್ರೂಪ್ಗಳಿವೆ. ಆ ಗ್ರೂಪ್ಗಳಲ್ಲಿ 1000, 800, 1500ವರೆಗೆ ಗ್ರೂಪ್ಗಳಿವೆ. ನೀವೆಲ್ಲರೂ ಗ್ರೂಪ್ಗಳು ಮಾಡುವುದು ನಮ್ಮ ಕಷ್ಟ ನಷ್ಟಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ, ಏನು ಒಂದು ಬದಲಾವಣೆ ಆಗ್ತಾ ಇದೆ ಅಂತ ನಾವೇನು ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಮಾಡಿರುವುದು. ಅದಕ್ಕಾಗಿ ದಯಮಾಡಿ ತಾವೆಲ್ಲರೂ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬ ಗೃಹರಕ್ಷಕರು, ರಾಜ್ಯದಲ್ಲಿ 27,000 ಗೃಹರಕ್ಷಕರಿದ್ದೀರಿ. ಯಾರು ಗ್ರೂಪ್ನಲ್ಲಿಲ್ಲ ಅವರೆಲ್ಲರೂ ತಮ್ಮ ತಮ್ಮ ಇದನ್ನು ಕುಟುಂಬಸ್ಥಗಳಿಗೆ, ಗೃಹರಕ್ಷಕರಿಗೆ ನೀವು ಶೇರ್ ಮಾಡಿ, ಅವರು ಕೂಡ ತಿಳಿದುಕೊಳ್ಳಿ, ಬದುಕು ಕಟ್ಟಿಕೊಳ್ಳಿ ಅಂತ ನಮ್ಮ ಆಸೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಮುಟ್ಟಬೇಕು, ಪ್ರತಿಯೊಬ್ಬರಿಗೂ ಇದರ ಬಗ್ಗೆ ಅರಿವು, ಕಾನೂನು ಅರಿವು ಮೂಡಬೇಕು ಅನ್ನೋ ಒಂದು ಹೆಬ್ಬಯಕೆ ನಮ್ಮದು. ಕಾರಣ ಒಂದು ಚಿಕ್ಕ ಒಂದು ಇದು ಹೇಳ್ತೀನಿ ಸಂಘದ ಬಗ್ಗೆ, ಸಂಘ ಯಾವ ರೀತಿ ರಚನೆ ಮಾಡಿಕೊಳ್ಬೇಕಂತ. ಇವತ್ತು ಈ ಹಿಂದೆ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ನಮ್ಮ ಗೃಹರಕ್ಷಕರೇ ನಾವು ಎಲ್ಲರೂ ಸೇರಿ ಈ ಒಂದು ಪ್ರಯತ್ನನ ಮಾಡಿದ್ದೀವಿ. 20 ಜನ ಸೇರಿ ಪ್ರಯತ್ನ ಮಾಡಿದ್ದೀವಿ. ಅದಕ್ಕೆ ನಮ್ಮ ಒಳಗಡೆನೆ ಸರಿಯಾದ ಒಂದು ಬೆಂಬಲ ಇಲ್ಲದೆ, ಕಾನೂನು ಸಲಹೆಗಾರ ಇಲ್ಲದಕ್ಕೆ ಅವತ್ತು ಸ್ಥಗಿತ ಆಯಿತು. ಅದು ನಮಗೂ ಕೂಡ ಸರಿಯಾದ ಮಾಹಿತಿ ಇಲ್ಲ ಗೃಹರಕ್ಷಕರಿಗೆ. ನಮಗೂ ಅಂದ್ರೇನು, ನಮ್ಮನ್ನು ಬಿಟ್ಟು ಗೃಹರಕ್ಷಕರಿಗೆ ಮಾಹಿತಿ ಇಲ್ಲ. ಅವರಿಗೆ ತಿಳುವಳಿಕೆ ಮೂಡಿಸಲು ಸರಿಯಾದ ವ್ಯವಸ್ಥೆ ಇಲ್ಲದ ಕಾರಣ ಹಾಗಾಗಿ ಅದು ಸ್ಥಗಿತ ಆಯಿತು. ಯಾವುದು ಕ್ಷೇಮಾಭಿವೃದ್ಧಿ ಮಹಾಸಂಘ ಅಂತ. ಅದು ಒಳ್ಳೆಯದೇ, ಯಾಕಂದರೆ ಇವತ್ತು ಆ ಒಂದು ಪ್ರಯತ್ನದಿಂದ ಇವತ್ತು ಇಲ್ಲಿಯವರೆಗೆ ಮಾರ್ಪಾಟಾಗಿ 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 ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದೆ ಇವತ್ತು. ಯಾಕಂದ್ರೆ ಆ ಒಂದು ಶ್ರಮ ಇಲ್ಲದ್ರೆ ಆ ಒಂದು 20 ಜನ ಒಂದು ಸೇರುವ 15 ಜನರ ಸಭೆ, ನಿರಂತರ ಪ್ರಯತ್ನ ಇಲ್ಲದ್ರೆ ಇವತ್ತು ಇಲ್ಲಿವರೆಗೆ ಯಾವುದೇ ಸಂಘ ಮುಂದೆ ಬರ್ತಿರಲಿಲ್ಲ, ನಮ್ಮ ಬಗ್ಗೆ ಯೋಚನೆ ಮಾಡೋಕೆ ಆಗ್ತಾ ಇರಲಿಲ್ಲ. ದಯಮಾಡಿ ಹೇಳ್ತೇನೆ, ಇವತ್ತು ಮಾನ್ಯ ಶ್ರೀರಾಮ್ ಸರ್ ಅವರು ಸಿಕ್ಕಿದ್ದಾರೆ, ಅದೇ ನಮ್ಮೆಲ್ಲರ ಪುಣ್ಯ. ಕಾನೂನು ಸಲಹೆಗಾರ, ನಮಗೆ ಏನೇ ತೊಂದರೆ ಆದರೂ ಅವರು ನಮ್ಮನ್ನು, ನಮ್ಮ ಕುಟುಂಬಗಳನ್ನು ರಕ್ಷಣೆ ಮಾಡ್ತಾರೆ.
ಆ ಒಂದು ಆಶೀರ್ವಾದದಿಂದ ನಾವು ಒಗ್ಗಟ್ಟಾಗಬೇಕು. ಆಮೇಲೆ ಊರಲ್ಲಿ ನಮ್ಮ ಸಂಘಗಳನ್ನು, ಎಲ್ಲ ಇಲಾಖೆಗಳ ಸಂಘ ಯಾವ ರೀತಿ ಇದೆ ಆ ಇಲಾಖೆ ಸಂಘಗಳನ್ನಾಗಿ ನಾವು ಆ ಇಲಾಖೆಗಳಲ್ಲಿ ಇಲಾಖೆಯ ಸಂಘಗಳನ್ನಾಗಿ ನಾವು ಇದರಲ್ಲಿ ಶ್ರೀರಾಮ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿಯೊಂದು ಘಟಕದಲ್ಲಿ ಶಾಖೆಯನ್ನು, ಪೋಷಕರ ಶಾಖೆಯನ್ನು ತೆಗೆಯೋಣ. ಅದಕ್ಕೆಲ್ಲರೂ ಪ್ರಯತ್ನ ಮಾಡಿ, ಎಲ್ಲ ಘಟಕದವರು ನೀವು ಇದು ಮಾಡಿ. ಯಾಕಂತಂದರೆ ಇವತ್ತು ಜಿಲ್ಲಾ ಘಟಕ ಆಗಿರ್ಬೋದು, ಜಿಲ್ಲಾ ಅಧ್ಯಕ್ಷರಾಗಿರ್ಬೋದು, ಯಾರೇ ಒಬ್ಬರೇ ಶ್ರಮ ಪಡೋಕೆ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ಘಟಕದಲ್ಲಿ ನೀವು ಈ ಒಂದು ಸಂಘವನ್ನು ಏರ್ಪಾಡು ಮಾಡ್ಕೊಂಡ್ರೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಮತ್ತು ಬೇರೆ ಸಂಘದ ವ್ಯವಸ್ಥೆಗಳನ್ನು ಸಹ ಯಾವ ರೀತಿ ಇದೆ, ಯಾವ ರೀತಿ ಅವರು ಕಾರ್ಯಾಚರಣೆಗಳಿಗೆ ಹೆಂಗೆ ಅವಶ್ಯಕತೆಗಳನ್ನು, ಅನಾನುಕೂಲಗಳನ್ನು, ಅನುಕೂಲಗಳನ್ನು ಯಾವ ರೀತಿ ಪಡೀತಿದ್ದಾರೆ, ಯಾವ ರೀತಿ ಯಾವ ಲೀಡ್ರಿಂದ ಮಾಹಿತಿ ತಗೊಂಡು ಏನೇನು ಮಾಡ್ತಿದ್ದಾರೆ ಎಂಬ ವಿಷಯಗಳು ಆಲಿಸಿ ಅದೇ ವಿಷಯನ ನೀವು ಕೂಡ ವ್ಯವಸ್ಥಿತವಾಗಿ ಮಾಡಿಕೊಳ್ಳಿ. ಯಾಕಂದರೆ ಇವತ್ತು ಒಂದು ಏನಾದರೂ ಇವತ್ತು ಸಮಾಜದಲ್ಲಿ ಒಗ್ಗಟ್ಟಾಗಿ ಒಂದು ಸರ್ಕಾರದಲ್ಲಿ ನಾವು ಯಾವುದೇ ಮನವರಿಕೆ ಮಾಡಬೇಕಾದ್ರೆ ನಮಗೆ ಧೈರ್ಯ ಬೇಕು, ಧೈರ್ಯ ಇರಬೇಕು, ಪ್ರತಿಯೊಂದು ಅರ್ಥ ಇರಬೇಕು, ಮತ್ತು ಅದರ ಜೊತೆಗೆ ಅನುಕೂಲತೆಗಳು ಕೂಡ ಇರಬೇಕು. ಅನುಕೂಲ ಇಲ್ಲ ಅಂತಂದರೆ ನಮಗೆ ಧೈರ್ಯ ಹೆಂಗೆ ಬರುತ್ತೆ? ಒಂದು ಮಾಹಿತಿ ಇಲ್ಲದ್ರೆ ಧೈರ್ಯ ಹೆಂಗೆ ಬರುತ್ತೆ? ಮಾಹಿತಿಗಳು ಅನುಕೂಲತೆಗಳು ಸುಮ್ಮನೆ ಬರಲ್ಲ, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಕೊಳ್ಬೇಕು. ಯಾಕಂದರೆ ಇವತ್ತು ಯಾವುದೇ ಸಂಘ ನೋಡ್ರಿ, ಉದಾಹರಣೆ ಆಶಾ ವರ್ಕರ್ ಆಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ಇನ್ನೊಂದು ಮಗದೊಂದು ಮಗದೊಂದು ಆಗಿರ್ಬೋದು, ಅವರೆಲ್ಲ ಯಾವ ರೀತಿ ತಾವು ಒಂದು ಬೇಕಾದ ಅಂದರೆ ಇದು ಖರ್ಚು ವೆಚ್ಚಗಳಾಗಿರ್ಬೋದು, ಆಮೇಲೆ ಮಾಹಿತಿ ಸಂಗ್ರಹಣೆ ಆಗಿರ್ಬೋದು, ಅಲ್ಲಿ ಪ್ರತಿಭಟನೆ ಮಾಡಲು ತಗುಲುವ ವೆಚ್ಚ ಆಗಿರ್ಬೋದು, ಅವ್ರವ್ರ ಜವಾಬ್ದಾರಿ ತಗೊಂಡಾಗಿರ್ಬೋದು. ಪ್ರತಿಯೊಂದು ಜವಾಬ್ದಾರಿಯನ್ನು ಆಲಿಸಿ ಅದೇ ರೀತಿ ಪ್ರತಿಯೊಂದು ಘಟಕದ ಶಾಖೆಯಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಿ. ಏನು ತಿಂಗಳಿಗೆ ನಿಮ್ಮ ಒಂದು ಘಟಕದಲ್ಲಿ ಸಂಘದವರು ಯಾವ ರೀತಿ ಮಾಡ್ಕೊಂತಾರೋ ಅದೇ ರೀತಿ ಸಂಘದಲ್ಲಿ ನೀವು ಒಂದು ಅಕೌಂಟನ್ನು ತೆಗೆದು ಒಂದು ಇದು ಮಾಡಿಕೊಂಡು ವ್ಯವಸ್ಥಿತವಾಗಿ ಮಾಡಿಕೊಂಡು ತಾವು ಕಾರ್ಯಾಚರಣೆಗೆ ಮುಂದಾಗಬೇಕು. ಯಾಕಂದರೆ ಆ ರೀತಿ ನಮ್ಮಲ್ಲಿ ಬುದ್ಧಿ ಇದ್ದರೆ ಯಾವುದನ್ನಾದರೂ ನಾವು ಪಡಿಬೋದು, ಎಲ್ಲಿ ಬೇಕಾದರೂ ಮಾತಾಡ್ಬೋದು, ಸರ್ಕಾರದ ಜೊತೆ ಚರ್ಚೆ ಮಾಡ್ಬೋದು. ಯಾಕಂದರೆ ಯಾವುದು ನಾವು ಕಾಲ್ನಡಿಗೆಲಿದ್ದ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ಬಂದೇ ಬರ್ತವೆ, ಖರ್ಚು ವೆಚ್ಚಗಳು ಬರ್ತವೆ, ಪ್ರತಿಯೊಂದು ಹೋಗುವುದಕ್ಕೆ ನಾವು ಕಷ್ಟಪಡಲೇಬೇಕಾಗುತ್ತೆ. ಅದು ಆಮೇಲೆ ಎಲ್ಲ ಒಮ್ಮೆಗಲೇ ಯಾವುದೇ ಸಂಘ ಇಲ್ಲದೆ, ಪ್ರತಿಯೊಬ್ಬರ ಒಂದು ಒಗ್ಗಟ್ಟು ಸಹಾಯ ಇಲ್ಲದೆ ಒಬ್ಬರಿಬ್ಬರು ತಿರ್ಗಕ್ಕಾಗಲ್ಲ. ಆಮೇಲೆ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಅವರು ಸಹ ಎಲ್ಲ ಘಟಕಗಳನ್ನು ಅವರು ಪದೇ ಪದೇ ವ್ಯವಸ್ಥೆ ಮಾಡಿಕೊಳ್ಳೋಕ್ಕಾಗಲ್ಲ. ಅದಕ್ಕಾಗಿ ದಯಮಾಡಿ ಹೇಳುತ್ತೇನೆ, ನೀವು ಇದಕ್ಕೆ ನಿಮ್ಮ ಶ್ರೀರಾಮ್ ಸಾರ ಅವರ ಸಲಹೆ ಪಡೆದು ಪ್ರತಿಯೊಂದು ಘಟಕದಲ್ಲಿ ಶಾಖೆಗಳನ್ನು ತೆಗೀರಿ. ಶಾಖೆಗಳನ್ನು ತೆಗೆದು ಬೇಕಾದ ವ್ಯವಸ್ಥೆ ಮಾಡಿಕೊರಿ. ಯಾಕಂತಂದರೆ ನೀವು ಯಾರೇ ಕರೆದ್ರು, ನೀವು ಏನೇ ಒಂದು ಸಂಘಟನೆ ಮಾಡಬೇಕಾದ್ರೂ ನಿಮ್ಮ ನಿಮ್ಮ ಜವಾಬ್ದಾರಿ ಕೆಲಸಗಳು ಮುಖ್ಯವಾಗಿರುತ್ತೆ. ಒಮ್ಮೆಲೆ ಒಮ್ಮೆಲೆ ನಾವು ಏನಾದರೂ ಒಂದು ಶ್ರೀರಾಮ್ ಸಾರ್ ಆಗಿರ್ಬೋದು ಅಥವಾ ನಮ್ಮ ಜಿಲ್ಲಾ ಅಧ್ಯಕ್ಷರಾಗ್ಬೋದು, ಆಮೇಲೆ ನಾವು ಕೆಲಸ ಮಾಡುವಂಥವ್ರಾಗಿರ್ಬೋದು, ಯಾವ್ದನ್ನ ಹೇಳಿದ್ರೆ ಬೇಗನೆ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಯಾಕಂದರೆ ಅದು ನಿಮ್ಮಂತಲ್ಲ, ಅದು ಎಲ್ಲ ಇದರಲ್ಲಿ ಇದ್ದಿದ್ದೆ. ಯಾಕಂದರೆ ಯಾರು ಹೇಳಿ ಕೇಳಿ ಬರಲ್ಲ. ಅದನ್ನು ನಾವು ಅದಕ್ಕಾಗಿ ಹಂತ ಹಂತವಾಗಿ ತಿಂಗಳ ನಮ್ಮ ಕೈಲೇ ಎಷ್ಟು ಸಹಾಯ ಆಗುತ್ತೆ ಅಷ್ಟನ್ನು ನಾವು ನಾವೇನು ಕೇಳಲ್ಲ, ನಾವು ಕೇಳಲ್ಲ. ಬಟ್ ನಿಮ್ಮಲ್ಲಿ ಬುತ್ತಿ ಇರಬೇಕು. ನಿಮ್ಮ ಊಟಕ್ಕೆ ಅದು, ನಿಮ್ಮ ಊಟಕ್ಕೆ ನೀವು ಒಗ್ಗಟ್ಟಾಗಲಿಕ್ಕೆ, ನೀವು ಕಾರ್ಯಕ್ರಮ ಮಾಡಲಿಕ್ಕೆ, ನೀವು ಪ್ರತಿಭಟನೆ ಮಾಡಲಿಕ್ಕೆ, ನೀವು ಸರ್ಕಾರಕ್ಕೆ ಮನ ಮುಟ್ಟಿಸುವ ಕೆಲಸ ಮಾಡಲಿಕ್ಕೆ ಬೇಕೇ ಬೇಕು ಅದು. ಯಾಕಂದ್ರೆ ನಾವು ಹೇಳ್ತಿಲ್ಲ, ಇವತ್ತು ಪ್ರತಿಯೊಂದು ಇಲಾಖೆಯಲ್ಲಿ ಇದೆ. ಇದನ್ನು ಯಾರು ತಪ್ಪಂತ ಹೇಳಕ್ಕೆ ಸಾಧ್ಯ ಇಲ್ಲ. ನೀವು ಯಾರು ದುಡ್ಡು ಕೊಡಬೇಡಿ, ಯಾರಿಗೆ ದುಡ್ಡು ಕೊಡಬೇಡಿ. ಅದಕ್ಕೇನು ಕಾರ್ಯಕ್ರಮ ಇದೆ, ಏನು ಕಾರ್ಯಕ್ರಮ ಇದೆ, ಅದನ್ನು ನೀವು ಅನುಕೂಲತೆಗಳು ಮಾಡಿಕೊಳ್ಳೋದಕ್ಕೆ ಮಾತ್ರ ಬಳಸ್ಕೊಳ್ಳಿ. ಅದು ಇದ್ದರೆ ಯಾವುದೇ ಒಂದು ಇದರಲ್ಲಿ ನಾವು ಸರ್ಕಾರದ ಜೊತೆ ಚರ್ಚೆ ನಡೆಸಬಹುದು. ಯಾಕಂದರೆ ಎಲ್ಲ ಸರ್ವಸಾಮಾನ್ಯ ಅದು. ಯಾಕಂದರೆ ಇವತ್ತು ಯಾವುದು ಸುಮ್ಮನೆ ಆಗಲ್ಲ. ಅದು ನಮ್ಮ ಇವತ್ತಿನ ಪರಿಸ್ಥಿತಿ. ಇವತ್ತು ಒಂದಕ್ಕೊಂದು ಜೀವ ರಕ್ಷಣೆ ಮಾಡಿಕೊಳ್ಳುವ ಎಲ್ಲರೂ ಬದುಕು ಕಟ್ಟಿಕೊಂಡಿರ್ತಾರೆ. ಒಂದು ಸಾರಿಗೆಯಿಂದಾಗಲಿ, ಒಂದು ಸಾರಿಗೆಯಿಂದ ಹೋಗಿ ಇವತ್ತು ಬೆಂಗಳೂರಿಗೆ ತಲುಪಿ, ಅಲ್ಲಿ ವಿಧಾನಸೌಧದಲ್ಲಿ ಹೋಗಿ ಅಲ್ಲಿ ಪ್ರತಿಯೊಂದು ದಾಖಲಾತಿಗಳು ಇವೆಲ್ಲ ಸುಮ್ಮನೆ ಆಗಲ್ಲ, ಒದಗಿಸಲಿಕ್ಕೆ ಸುಮ್ಮನೆ ಆಗಲ್ಲ. ಅದಕ್ಕಾಗಿ ದಯಮಾಡಿ ತಾವು ಯಾರಿಗೂ ಕೊಡದೆ ಅಂಥ ಒಂದು ಸಂದರ್ಭ ಬಂದಾಗ ನೀವೇ ಇಂಥದ್ದು ಮಾಡ್ತೀವಿ, ಇಂಥದ್ದು ಮಾಡ್ತೀವಿ, ಇಂಥ ಕೆಲಸ ನಮಗೆ ಬಿಡಿ, ಇಂಥ ಸೇವೆ ನಮಗೆ ಬಿಡಿ ಅಂತ ಹೇಳಿ ನೀವು ಮುಂದೆ ಬರಲಿಕ್ಕೆ, ಒಪ್ಪತ್ತುಕೊಳ್ಳೋದಕ್ಕೆ, ಕಾರ್ಯಾಚರಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇದರಲ್ಲಿ ಯಾರು ಯಾವುದೇ ಮಾರ್ಗದಲ್ಲಿ ಆಲೋಚನೆ ಮಾಡಿ, ಬಟ್ ಕೆಟ್ಟದಾಗಿ ಆಲೋಚನೆ ಮಾಡಬೇಡಿ. ಯಾಕಂದರೆ ಕೆಟ್ಟದ್ದು ಭಾಳ ಇರುತ್ತೆ, ಒಳ್ಳೇದು ಸ್ವಲ್ಪ ಇರುತ್ತೆ. ಮಾಡೋಕೆ ನಿಂತ ಕೆಟ್ಟದ್ದು ಮಾಡೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಜಾಸ್ತಿ ಮಾರ್ಗ ಇರ್ತಾವೆ, ಆದರೆ ಸ್ವಲ್ಪ ಹುಳಿ ಹಿಂಡಿದ್ರೆ ಸಾಕು, ಅದು ಕೆಟ್ಟದಾಗೆ ಆಗುತ್ತೆ. ಅದೇ ನಾವು ಈ ರೀತಿ ಮಾಡಿದ್ರೆ ಆಯಿತು ಆಗುತ್ತೆ ಅನ್ನೋದು ಒಂದೇ ಒಂದು ಪದ, ಅದು ಚಿಕ್ಕದಿದ್ರು ಕೂಡ ಅದನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ, ಒಳ್ಳೇದು ಮಾಡಬೇಕಾದ್ರೆ ಭಾಳ ಟೈಮ್ ಬೇಕು, ಪರಿಶ್ರಮ ಬೇಕು, ಎಲ್ಲರ ಶ್ರಮ ವಹಿಸಬೇಕು, ಒಗ್ಗಟ್ಟು ಬೇಕು, ಎಲ್ಲ ಬೇಕು. ಅದಕ್ಕಾಗಿ ಹೇಳ್ತೀನಿ, ಇವು ಮುಂದಿನ ದಿನಮಾನಗಳಲ್ಲಿ ನಾವು ಈಗಾಗಲೇ ನಾವು ಕೇಳ್ತಾ ಇದ್ದೀವಿ. ಯಾಕಂದರೆ ಒಬ್ರಿಗೊಬ್ರಿಗೆ ಮನಸ್ತಾಪ ಬೇಡ. ಯಾರು ನೀವು ಕೆಲಸ, ನಾವು ನಮ್ಮ ಕೆಲಸ ಮಾಡ್ತೀವಿ, ನಮ್ಮದು ಒಂದು ಸಹಾಯ ಇರಲಿ, ನಮ್ಮ ಬದುಕು ಕಟ್ಟಿಕೊಳ್ಳುವುದರಲ್ಲಿ ಕೂಡ ನಮ್ಮ ಒಂದು ಬದುಕು ಸಾರ್ಥಕವಾಗಲಿ ಅನ್ನೋರು ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ನೀವು ಜಿಲ್ಲೆಯಿಂದ ಮಾನ್ಯ ಶ್ರೀರಾಮ್ ಸರ್ ಅವರಿಗೆ ಇಬ್ಬರು ಮೂವರು ಪ್ರತಿಯೊಂದು ಜಿಲ್ಲೆಯಿಂದ ತಾವು ಹೆಸರನ್ನು ನೋಂದಾಯಿಸಿಕೊಳ್ಳಿ. ಬರೀ ಹೆಸರು ಹೇಳ್ರಿ, ಮತ್ತೆ ನೋಂದಾಯಿಸಿಕೊಳ್ಳಿ ಅಂತಂದ್ರೆ ಮತ್ತೆ ಯಾವುದು ಬ್ಯಾರೆದು ಭಾವಿಸೋಕೆ ಹೋಗ್ಬೇಡ್ರಿ, ಏನೂ ಇರಲ್ಲ. ಬಟ್ ನಮ್ಮ ಒಂದು ಸೇವೆ ಮಾಡ್ತೀವಿ ಅಂದ ಫ್ರೀಯಾಗಿ ಯಾರು ಒಂದು ಹೆಸರು ಕೊಟ್ಟು ಸುಮ್ಮನೆ ಕುಂದ್ರೋದಲ್ಲ, ಅದಕ್ಕೆ ತಕ್ಕಂಗೆ ಶ್ರಮ ವಹಿಸ್ಬೇಕು. ಆ ಒಂದು ಕಾರ್ಯಾಚರಣೆ 15 ಜನಕ್ಕೆ ಮುಟ್ಟಬೇಕು, ನಿಮ್ಮ ಘಟಕಕ್ಕೆ ಒಳ್ಳೇದಾಗಬೇಕು, ನಿಮ್ಮ ಜಿಲ್ಲೆಗೆ ಒಳ್ಳೇದಾಗಬೇಕು, ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಬದುಕು ಕಟ್ಟಿಕೊಳ್ಳಬೇಕು. ಇವತ್ತು ಆ ಒಂದು ಮನೋಭಾವವುಳ್ಳಂಥವ್ರು ಫೋನ್ ಮಾಡಿ ಈ ಒಂದು ಸ್ಟೇಟ್ ಕಮಿಟಿಯಲ್ಲಿ ಹಾಜರಾಗ್ರಿ, ಸ್ಟೇಟ್ ಕಮಿಟಿಗೆ ಹೆಸರು ಕೊಡಿ ಇವತ್ತು. ಯಾಕಂದರೆ ಸ್ಟೇಟ್ ಕಮಿಟಿ ನಾವು ಮಾಡಬೇಕಾಗಿದೆ. ಸ್ಟೇಟ್ ಕಮಿಟಿ ಆದ ಮೇಲೆ, ಆ ಸ್ಟೇಟ್ ಕಮಿಟಿ ರಚನೆ ಮಾಡಿದ ಮೇಲೆ ಪ್ರತಿಯೊಂದು ಜಿಲ್ಲೆವಾರು ಅವರು ಕೂಡ ತಾವೇ ಸ್ವತಃ ಒಂದು ಒಗ್ಗಟ್ಟಿನಿಂದ, ಜವಾಬ್ದಾರಿಯಿಂದ ತಾವು ತಾವು ರೂಪಿಸಬೇಕು. ಯಾಕಂದರೆ ಎಲ್ಲದನ್ನು ಶ್ರೀರಾಮ್ ಸಾರ್ ಬಂದು ಮಾಡೋಕ್ಕಾಗಲ್ಲ. ನಿಮ್ಮ ಕುಟುಂಬದ ರಕ್ಷಣೆಯನ್ನು ನೀವು ಮಾಡಿಕೊಳ್ಳೋಕೆ ಮುಂದಾದ ಮಾತ್ರ ನಮ್ಮಿಂದ ಏನನ್ನು ಮಾಡಲಿಕ್ಕೆ, ಒಳ್ಳೇದು ಮಾಡಲಿಕ್ಕೆ, ಒಂದು ಅನುಕೂಲತೆ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳುತ್ತಾ ಪ್ರತಿಯೊಂದು ಘಟಕದಲ್ಲಿ ಆಲಿಸಿರಿ. ಬೇಗನೆ ತಾವು ಜಿಲ್ಲೆಯಿಂದ ಇಬ್ಬರು ಮೂವರು ಹೆಸರನ್ನು ಕೊಡಿ, ಫೋನ್ ಮಾಡಿ ಶ್ರೀರಾಮ್ ಸಾರ್ ಅವರಿಗೆ ತಿಳಿಸಿ. ಈ ಒಂದು ಗೃಹರಕ್ಷಕ ಪೋಷಕರ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಸ್ಟೇಟ್ ಕಮಿಟಿಯಲ್ಲಿ ಇದ್ದು ಎಲ್ಲ ಜಿಲ್ಲೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ತಾವು ತಾವು ಸಂಘಟನೆಯನ್ನು ಮಾಡಿಕೊಂಡು ಪ್ರತಿಯೊಂದು ಘಟಕದಲ್ಲೂ ಶಾಖೆಗಳನ್ನು ಹೊಂದಲಿ. ಇವತ್ತು ಆ ತಾಯಿ ಭುವನೇಶ್ವರಿಯ ಒಂದು ಇವತ್ತು ನಮಗೆ ಆಶೀರ್ವಾದ ಮಾಡಲಿ. ಒಂದು 18 ರಾಜ್ಯದಲ್ಲಿ ಏನು ಒಂದು ಆಶೀರ್ವಾದ ಇದೆ, ಅದೇ ಆಶೀರ್ವಾದ ನಮ್ಮ ಜಿಲ್ಲೆಯಲ್ಲಿಯೂ ಸಹ, ನಮ್ಮ ರಾಜ್ಯದಲ್ಲಿಯೂ, ಕರ್ನಾಟಕ ರಾಜ್ಯದಲ್ಲಿಯೂ ಸಹ ಆಗಲಿ. ಇದಕ್ಕೆ ಎಲ್ಲ 224 ಒಂದು ಶಾಸಕರು ಸಹ ಸ್ಪಂದಿಸಲಿ. ಅವ್ರಿಗೆ ಕೂಡ ಆ ತಾಯಿ ಭುವನೇಶ್ವರಿ ಒಳ್ಳೇದು ಮಾಡಲಿ.
ನಮ್ಮನ್ನು ಕೇವಲ ಕೆಲಸಕ್ಕೆ ಮಾತ್ರ ಸೀಮಿತವಾಗಿ ಮಾಡಿಕೊಳ್ಳದೆ, ಮತದಾರರನ್ನಾಗಿ ಸೀಮಿತವಾಗಿ ಮಾಡಿಕೊಳ್ಳದೆ, ನಮ್ಮ ಬದುಕುಗಳು ಕೂಡ ಕಟ್ಟಿಕೊಳ್ಳುವುದಕ್ಕೆ ಎಲ್ಲ ಸಮಾಜದವರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅದೇ ರೀತಿ ಅನುಕೂಲ ಮಾಡಿಕೊಡಲಿ ಅಂತ ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೂ ಮತ್ತು ಗೃಹ ಮಂತ್ರಿಗೂ ಮತ್ತು ಮಂತ್ರಿಮಂಡಲದ ಎಲ್ಲ ಶಾಸಕರಲ್ಲೂ ನಾವು ಮನವಿ ಮಾಡುತ್ತಾ, ಹಾಗೂ ಎಲ್ಲ ಗೃಹರಕ್ಷಕ ಪೋಷಕರಿಗೂ ನಾವು ಇದನ್ನು ಸಾಧನೆ ಮಾಡಲೇಬೇಕಾಗಿದೆ. ಪ್ರತಿಯೊಂದು ಇಲಾಖೆದವರು ಕೂಡ ಇವತ್ತು ಸಂಘಟನೆ ಮಾಡಿಕೊಂಡಿದ್ದಾರೆ. ನಾವು ಸಹ ಒಂದು ಉತ್ತಮ ರೀತಿಯಲ್ಲಿ ನಮ್ಮ ಗೃಹರಕ್ಷಕರ ಪೋಷಕರ ಒಂದು ಬದುಕು ಕಟ್ಟಿಕೊಳ್ಳುವುದಕ್ಕಾಗಿ ನಮ್ಮ ಒಂದು ಸಂಘಟನೆ ನಮ್ಮದಿರಲಿ, ಯಾರ ವಿರುದ್ಧವೂ ಅಲ್ಲ. ಇದನ್ನು ಪದೇ ಪದೇ ತಿಳ್ಕೊಳ್ಳಿ. ಯಾಕಂದರೆ ಇವತ್ತು ಯಾವುದೇ ಏನೋ ಒಂದು ವಿಷಯ ಹೇಳಿ ಲಾಸ್ಟಿಗೆ ತಪ್ಪಿದ್ರೆ ಕ್ಷಮಿಸಿ ಅನ್ನೋದು ಬಿಟ್ಟುಬಿಡಿ. ಯಾಕಂದರೆ ಇವತ್ತು ಪ್ರತಿಯೊಂದು ಹೇಳೋದು ತಪ್ಪಲ್ಲ, ಅದನ್ನು ಅರ್ಥ ಮಾಡಿಕೊಳ್ಬೇಕು. ಆಮೇಲೆ ಯಾವುದೇ ಗ್ರೂಪ್ಗಳಿಗೆ ಪದೇ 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 ತಾವು ಬೇಡಾದ ವಿಷಯನ, ಬೇರೆ ಇಲಾಖೆಯ ವಿಚಾರಗಳನ್ನು ಹಂಚಿಕೊಳ್ಳಬೇಡಿ. ಯಾಕಂದ್ರೆ ಇವತ್ತು ನಮ್ಮದು ಏನಿದೆ, ನಮ್ಮ ಕಷ್ಟ ಏನಿದೆ, ನಮ್ಮ ಕುಟುಂಬಕ್ಕೆ ಏನು ಬೇಕು ಅಷ್ಟು ಮಾತ್ರ ನೀವು ಹಂಚಿಕೊಳ್ಳಿ. ಅದಕ್ಕಾಗಿ ದಯಮಾಡಿ ಎಲ್ಲ ಒಂದು ಸಂಘಟನೆ ಮಾಡಲಿಕ್ಕೆ, ರಾಜ್ಯಾದ್ಯಂತ ಈ ಸಂಘವನ್ನು ಬಲಪಡಿಸಲಿಕ್ಕೆ, ಈ ಒಂದು ಎಲ್ಲ ಘಟಕಗಳ ಶಾಖೆಯನ್ನು ತೆಗೆಯುವುದಕ್ಕೆ, ಆಮೇಲೆ ಸ್ಟೇಟ್ ಕಮಿಟಿ ಆಗಲಿಕ್ಕೆ ಎಲ್ಲರೂ ಸಹಕರಿಸಿ, ರಾಜ್ಯದ 27,000 ಗೃಹರಕ್ಷಕರ ಪೋಷಕರು ಕೂಡ ಸಹಕರಿಸಿ ಅಂತ ಒಂದು ಮನವಿ ಮಾಡುತ್ತಾ ಎಲ್ಲರಲ್ಲಿ ಮಾನ್ಯ ಶ್ರೀರಾಮ್ ಸರ್ ಅವರು ಸಹ ಈ ಒಂದು ನಮಗೆ ಮಾರ್ಗದರ್ಶನ ಆಗಬೇಕು, ಮಾರ್ಗದರ್ಶನ ನೀಡಬೇಕಂತ ಹೇಳುತ್ತಾ, ಈ ತಾಯಿ ಸೂಲಗಿತ್ತಿ ನರಸಮ್ಮ ಅವರ ನಿರಂತರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳುತ್ತಾ, ಆ ಒಂದು ಕರುಣೆ, ಆ ಒಂದು ಆಶೀರ್ವಾದ ನಮ್ಮ ಶ್ರೀರಾಮ್ ಸಾರ್ ಮುಖಾಂತರ ನಮ್ಮ 27,000 ಕುಟುಂಬಗಳಿಗೆ ಸಿಗಲಿ ಅಂತ ಆ ಒಂದು ಅವಕಾಶನ ಎಲ್ಲರೂ ಪಡೆಯೋಣ. ಯಾವುದೇ ಭಯ ಬೇಡ. ಇಲ್ಲಿ ಪ್ರತಿಯೊಂದು ಇಲಾಖೆಯಲ್ಲೂ ಅವ್ರದ್ದೇ ಆದಂಥ ಒಂದು ಸಂಘ ಇದೆ. ಅದೇ ರೀತಿಯಲ್ಲಿ ನಮ್ಮದೇ ಆದಂಥ ಈ ಒಂದು ಸಂಘ, ಕಾನೂನು ತಜ್ಞರು ಕೂಡ ಇದ್ದಾರೆ, ಅಧ್ಯಕ್ಷರು ಅವರೇ ಇದ್ದಾರೆ, ಎಲ್ಲರೂ ಅವರೇ ಇದ್ದಾರೆ. ಇವತ್ತು ಯಾಕೆ ಭಯ ಪಡಬೇಕು? ನ್ಯಾಯವಾದ ರೀತಿಯಲ್ಲಿ ನಾವು ಪಡೆಯೋಣ, ನ್ಯಾಯವಾದ ರೀತಿಯಲ್ಲಿ ಹೋರಾಟ ಮಾಡೋಣ ಅಂತ ಹೇಳುತ್ತಾ, ಜೈ ಹಿಂದ್, ಜೈ ಗೃಹರಕ್ಷಕ ಪೋಷಕರು, ಜೈ LRF, ಜೈ ಶ್ರೀರಾಮ್ ಸಾರ್.